ಅಂಡ್ ಈ ಒಂದು ಸ್ಪೆಷಲ್ ಮೂವಿಗೆ ಬಂದಿರುವಂತಹ ಸ್ಪೆಷಲ್ ಅವಾರ್ಡ್.
ನಮಸ್ಕಾರ ಎಲ್ರಿಗೂ, ದಸರಾ ಹಬ್ಬದ ಶುಭಾಶಯಗಳು. ತುಂಬಾನೇ ಖುಷಿ ಆಯಿತು ಭಾಮಾ ಹರೀಶ್ ಸರ್ ನನಗೆ ಫೋನ್ ಮಾಡಿ ಈ ಒಂದು ಸುದ್ದಿಯನ್ನ ಹೇಳಿದಾಗ. ನಿಜಕ್ಕೂ ಈ ಒಂದು ಹಬ್ಬ ಶುರುವಾದಾಗ ನನಗೊಂದು ಒಳ್ಳೆ ಸುದ್ದಿಯನ್ನ ಕೊಟ್ಟರು ಅಂತ ಅನಿಸ್ತು. ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಅಂದ್ರೆ, ಸ್ವರಾಜ್ಯ ಸಿನಿಮಾಕ್ಕೆ ಅದು ಈ ಸಲ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಅಲ್ಲಿ ಅದು ಪ್ರದರ್ಶನಗೊಂಡಿತ್ತು. ಸೊ ಅದಕ್ಕೆ ಒಂದು ಒಳ್ಳೆ ರೆಕಗ್ನಿಷನ್ ಸಿಕ್ತು ಅನ್ನೋದು ನನಗೆ ತುಂಬಾ ಖುಷಿ ಆಯ್ತು. ನನಗೆ ಅವಾರ್ಡ್ ಅನ್ನೋದಕ್ಕಿಂತ ನಮ್ಮ ಸಿನಿಮಾ ಒಂದು ರೆಕಗ್ನೈಸ್ ಆಯ್ತು. ಅಂಡ್ ಇಲ್ಲೇ ಇದ್ದಾನೆ ನಮ್ಮ ಬಾಲನಟ ವರುಣ್. ಸೊ ತುಂಬಾ ಖುಷಿ ಆಯ್ತು. ನಾನು ಅವನ್ನ 5 ತಿಂಗಳು ಮಗುನಲ್ಲಿ ನೋಡಿದ್ದೆ. ನಾನು ನನ್ನ ಕನಸುನಲ್ಲಿ, ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಕಾಲು ಹಾಡಿನಲ್ಲಿ ಇವನು 5 ತಿಂಗಳು ಮಗುವಾಗ.
ಓ, ಆ ಪುಟ್ ಪುಟ್ ಕೈ ಇವ್ರದೇ?
ಅಲ್ಲ, ಪುಟ್ ಪುಟ್ಟ ಕೈ ಅಲ್ಲ, ಅದ್ರ ನೆಕ್ಸ್ಟ್ ನೆಕ್ಸ್ಟ್ ಸ್ಟೇಜ್ ಅದು, ಅಂಬೆಗಾಲ್ ಇಟ್ಕೊಂಡು ಹೋಗುವಂತ ಮಗು ಇದು.
ಸ್ವಲ್ಪ ದೊಡ್ಡ ಪುಟ್ಟ ಕೈ.
ಅದ್ರ ನೆಕ್ಸ್ಟ್ ಸ್ಟೇಜ್ ನನ್ನ ಮಗಳು ಆಕ್ಟ್ ಮಾಡಿದ್ಲು, ಅದರಲ್ಲಿ ನಡ್ಕೊಂಡು ಹೋಗುವಂಥದ್ದು. ಸೊ ಆ ಮಗುಗೆ ಈಗ ಇಷ್ಟು ದೊಡ್ಡವನು, ಇಷ್ಟು ಬೆಳೆದಿದ್ದಾನೆ, ಇವನ್ ಜೊತೆ ನಾನು ಸಿನಿಮಾ ಮಾಡ್ತಾ ಇದ್ದೀನಿ ಅಂದಾಗ ತುಂಬಾನೇ ಖುಷಿ ಆಯ್ತು. ಅದ್ಭುತವಾದಂತ ಕಥೆ ಅದು. ಸೊ ಈ ತರ ಒಂದು ಈಗ ಸ್ಕೂಲ್ ಸಿಲೆಬಸ್ ಅಲ್ಲೂ ಇದೆ ಅದು. ಸೊ ಇಂಥ ಒಂದನ್ನ ನಾವು ಸಿನಿಮಾ ಅಂತ ಮಾಡಿದಾಗ ಮಕ್ಕಳಿಗೆ ಒಳ್ಳೆ ರೀತಿಲಿ ನಾವು ಎಜುಕೇಟ್ ಮಾಡಿದಾಗ ಆಗತ್ತೆ. ಸಾಕಷ್ಟು, ಯಾಕಂದ್ರೆ ಇವಾಗ ತುಂಬಾ ವೇದಿಕೆಗಳಿದೆ, ಎಷ್ಟೋ ಚಾನೆಲ್ಸ್ಗಳಿದೆ, ಎಷ್ಟು ವೇದಿಕೆಗಳಿದೆ. Every next door has an performer. ಪ್ರತಿಯೊಬ್ರು ಮನೇಲೂ ಒಬ್ರು ಆರ್ಟಿಸ್ಟ್ ಅಂತ ಇದ್ದೇ ಇದ್ದಾರೆ. ಸೊ ಅದನ್ನ ಗುರುತಿಸ್ಕೊಳ್ಳೋದಕ್ಕೆ ಸಾಕಷ್ಟು ವೇದಿಕೆ ಇದೆ. ಬಟ್ ಎಲ್ಲೋ ಒಂದು ಕಡೆ ಈ ತರ ಒಂದು ಈಗ ಏನಾಗಿದೆ, ಎಲ್ಲಾರ ಕೈಲಲ್ಲೂ ಮೊಬೈಲ್ ಇರೋದ್ರಿಂದ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಆಮೇಲೆ ರೀಲ್ಸ್ಗಳು, ಎಲ್ಲರೂ ಆರ್ಟಿಸ್ಟ್ಗಳಾಗೋಗಿದ್ದಾರೆ ಈಗ. ಬಟ್ ಒಂದು ಉತ್ತಮವಾಗಿ ಕಲಾವಿದ್ರು ಅಂತ ಗುರುತಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಎಲ್ಲರೂ ಅನ್ಕೊಂಡಿರ್ತಾರೆ ಅದು ಕಲೆ ಅನ್ನೋದು ಎಲ್ರಿಗೂ ಒಲಿಯೋದಿಲ್ಲ, ಕೆಲವ್ರನ್ನ ಮಾತ್ರ ಆರ್ಸತ್ತೆ. ಸೊ ಆ ತರ ಒಂದು ಆ ನಿಟ್ಟಿನಲ್ಲಿ ಈಗ ಉಲ್ಲಾಸ್ ಅವರು ಒಂದು ಆಕ್ಟಿಂಗ್ ಸ್ಕೂಲ್ ಓಪನ್ ಮಾಡಿರೋದಾಗ್ಲಿ, ತುಂಬಾ ಒಂದು ಒಳ್ಳೆ ವೇದಿಕೆ ಮಕ್ಕಳಿಗೆ ಬರೋದಕ್ಕೆ. ಸೊ ಖುಷಿ ಆಗುತ್ತೆ ಈ ತರ ಒಂದು ಒಳ್ಳೊಳ್ಳೆ ಸಿನಿಮಾಗಳನ್ನ ಗುರುತಿಸಿ ಅಂಡ್ ನಮ್ಮನ್ನ ಈ ತರ ಗುರುತಿಸಿ ಅವಾರ್ಡ್ ಕೊಡ್ತಾ ಇರೋದು ಖುಷಿ ಆಗುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಫೇವ್ರೆಟ್ ಚೈಲ್ಡ್ ಆರ್ಟಿಸ್ಟ್ಗಳು ವಿಜಯ್ ರಾಘವೇಂದ್ರ ಆಗಿರ್ಬೋದು, ರೇಖಾ ಮೇಡಮ್ ಆಗಿರ್ಬೋದು. ನಾವು ಇವರ ಸಿನಿಮಾಗಳು, ಇವರ ಜೊತೆಲೆ, ಅಂದ್ರೆ ಇವರ ಸಿನಿಮಾಗಳನ್ನ ನೋಡ್ಕೊಳ್ತಾನೆ ನಾವು ಬೆಳೆದಿದ್ದು. ಅಪ್ಪು, ನಾವೆಲ್ಲ ಒಂದೇ ವಯಸ್ಸಿನವರು. ಸೊ ಎಷ್ಟ್ರ ಮಟ್ಟಿಗೆ ಅಂದ್ರೆ ಒಂಥರ ನಾವೆಲ್ಲ ಒಟ್ಟಿಗೆ ಬೆಳೀತಾ ಇದೀವಿ ಅಂತಾನೆ. ನನಗೆ ಈಗ ವಿಜಯ ರಾಘವೇಂದ್ರ ಸರ್ ನೋಡಿದ್ರೆ ನನಗೆ ಒಂಥರ ಅಯ್ಯೋ ಅವ್ರು ದೊಡ್ಡ ನಟರು ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಇವ್ರು ನೋಡ್ಕೊಂಡು ಬೆಳೆದಿರೋದಲ್ವಾ, ಎಲ್ಲ ನಮ್ ಚಡ್ಡಿ ದೋಸ್ತು ಅನ್ನೋ ಥರನೇ ನಮ್ಗೆ. ಅಪ್ಪು ಸರ್ ಆಗಿರ್ಬೋದು, ರೇಖಾ ಅವರಾಗಿರ್ಬೋದು, ಇವರ ಅಭಿನಯ ನೋಡ್ತಾ ನೋಡ್ತಾ ಎಲ್ಲೋ ಒಂದು ಕಡೆ ನಾವ್ ನಾನಂತೂ ಯಾವತ್ತೂ ಅಂದ್ಕೊಂಡಿರ್ಲಿಲ್ಲ ಒಬ್ಳು ಕಲಾವಿದೆ ಆಗ್ಬೇಕು ಅಂತ. ಬಟ್ ಇವರ ಎಲ್ಲ ಇನ್ಸ್ಪೈರ್ ಮಾಡಿದ್ದಾರೆ. ಅದೆಲ್ಲೋ ಒಂದು ಕಡೆ ನಮ್ಮ ಮನಸ್ಸಲ್ಲಿ ಉಳಿದಿರುವಂಥದ್ದು. ಇವತ್ತಿಗೂ ಇವರ ಅಭಿನಯದ ಮುಂದೆ ಒಂಥರ they're all benchmark set ಮಾಡಿರೋ ಅಂಥದ್ದು. ಸೊ ಮಕ್ಕಳ ಸಿನಿಮಾ ಅಂದಾಗ ಫಸ್ಟ್ ನಮಗೆ ತಟ್ ಅಂತ ಬರೋದೇ ಇವ್ರು ಮಾಡಿರುವಂಥ ಕತೆ. ತಮಾಷೆ ಜೊತೆಗೆ ಎಷ್ಟು ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡ್ತಾ ಇದ್ದಂಥ ಸಿನಿಮಾಗಳು. ಸೊ ವೆರಿ ನೈಸ್. ನಿಮ್ಮನ್ನೆಲ್ಲ ಸರ್, ನಿಮ್ಮನ್ನು ಅಷ್ಟೇ ಸರ್, ನಿಮ್ಮನ್ನೆಲ್ಲ ನೋಡಿದ್ದು, ನಿಮ್ಮ ಸಮ್ಮುಖದಲ್ಲಿ ಈ ಒಂದು ಅವಾರ್ಡ್ನ ಸ್ವೀಕರಿಸ್ತಾ ಇರೋದಕ್ಕೆ ನನಗೆ ತುಂಬಾ ಹೆಮ್ಮೆ ಆಗ್ತಾ ಇದೆ.